Hi friends, welcome back to my YouTube channel. ನಾನು ನಿಮ್ಮ ನಾಗವೇಣಿಗೌಡ. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮನೆಯಲ್ಲೇ ಇರುವಂತಹ ಗೃಹಿಣಿಯರಿಗಾಗಿರ್ಬೋದು ಅಥವಾ ಕಾಲೇಜ್ ಮುಗಿಸಿ ಮನೆಯಲ್ಲೇ ಇರುವಂತಹ ಸ್ಟೂಡೆಂಟ್ಸ್ಗಾಗಿರ್ಬೋದು ಅಥವಾ ಏನೂ ಕೆಲಸ ಇಲ್ಲದೆ ಮನೆಯಲ್ಲಿ ಇರೋರಿಗೆ ಈ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂತಂದರೆ, ಇನ್ನು ಮುಂದೆ ನನ್ನ ಈ ಚಾನಲ್ನಲ್ಲಿ ಬರೀ ಬ್ಯೂಟಿಷಿಯನ್ ಕ್ಲಾಸ್ ಮತ್ತು ಬ್ಯೂಟಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಯಾರಿಗೆಲ್ಲ ಪಾರ್ಲರ್ನ ಕೋರ್ಸ್ನ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ಹೊರಗಡೆ ಹೋಗಿ ಕಲಿಯೋಕ್ಕಾಗ್ತಾ ಇಲ್ಲ, ಮೂವತ್ತರಿಂದ ನಲ್ವತ್ತು ಸಾವಿರ ಫೀಸ್ನ ಕೊಟ್ಟು ನಾವು ಟ್ರೈನಿಂಗ್ ತೊಗೊಳೋದಕ್ಕೆ ಆಗ್ತಾ ಇಲ್ಲ ಅನ್ನೋರಿಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಸೊ ಕಲಿಯೋ ಇಂಟ್ರೆಸ್ಟ್ ಯಾರಿಗೆಲ್ಲ ಇದೆ ಅವರು ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ಅಥವಾ ನಾನು ಮಾಡೋ ಕ್ಲಾಸ್ನ ವಾಚ್ ಮಾಡೋದ್ರ ಮುಖಾಂತರ ಒಂದು ಬ್ಯೂಟಿಷಿಯನ್ ಕೋರ್ಸ್ನ ಕಂಪ್ಲೀಟ್ ಮಾಡ್ಬೋದು. ಸೊ ಈ ರೀತಿ ಬ್ಯೂಟಿ ಕ್ಲಾಸ್ನ ಕಂಪ್ಲೀಟ್ ನನ್ನ ಈ ಚಾನಲ್ ಕಡೆಯಿಂದ ಕಂಪ್ಲೀಟ್ ಮಾಡಿದವರಿಗೆ ನಾನು ಸರ್ಟಿಫಿಕೇಟ್ನ ಸಹ ಕೊಡೋದಕ್ಕೆ ಒಂದು ಹೆಲ್ಪ್ನ ಮಾಡ್ತೀನಿ ಅಂತ ನಿಮಗೆ ಹೇಳ್ಬೋದು. ಸೊ ಬ್ಯೂಟಿಷಿಯನ್ ಕೋರ್ಸ್ನ ನೀಟಾಗಿ ಕಲಿತ್ರೆ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ. ಹೊರಗಡೆ ಹೋಗಿ ಅರ್ನಿಂಗ್ಸ್ನ ಮಾಡೋಕ್ಕಾಗಲ್ಲ ಅಂದವರು ಮನೆಯಲ್ಲೇ ಕೂತು ದಿನದಲ್ಲಿ ಮುನ್ನೂರಿಂದ ನಾನ್ನೂರು ರೂಪಾಯಿನ ಅರ್ನಿಂಗ್ಸ್ನ ಮಾಡ್ಬೋದು. ಅದೇ ರೀತಿ ನಮ್ಮ ಈ ಚಾನಲ್ನಲ್ಲಿ ಏನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ ಅಂತ ಅಂದರೆ, ಬ್ಯೂಟಿ ಕ್ಲಾಸಸ್ ಅಡ್ವಾನ್ಸ್ ಕೋರ್ಸ್ ಏನಿದೆ ಅಂದರೆ, ಒಂದು ಬ್ಯೂಟಿಷಿಯನ್ ಆಗೋದಕ್ಕೆ ಅಡ್ವಾನ್ಸ್ ಬೇಸಿಕ್ ಕೋರ್ಸ್ ಬೇಸಿಕ್ ಏನೇನು ಬೇಕೋ ಅದನ್ನು ನಾನು ನೀಟಾಗಿ ನಿಮಗೆ ಹೇಳ್ಕೊಡ್ತೀನಿ. ಇದರಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ಸಹ ನಾನು ನಿಮಗೆ ಕೊಡ್ತೀನಿ. ಅದೇ ರೀತಿ ನಮ್ಮ ಈ ಚಾನಲ್ನಲ್ಲಿ ಏನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ ಅನ್ನೋದನ್ನ ಅದನ್ನ ಹೇಳೋದಾದರೆ, ಮೊದಲಿಗೆ eyebrows, threading, waxing, facial, deep tan ವ್ಯಾ ಮತ್ತು hand waxing, under arms, eyebrows, upper lip, threading ಮತ್ತು hair cutting, baby hairs cutting, ಮತ್ತು ಶ್ರೀಮಂತ ಶಾಸ್ತ್ರದ ಮೇಕಪ್ಪು, ಮತ್ತು ಬ್ರೈಡಲ್ ಮೇಕಪ್ ಆಗಿರ್ಬೋದು, ಮೆಚೂರ್ಡ್ ಫಂಕ್ಷನ್ಸ್ ಮೇಕಪ್ ಆಗಿರ್ಬೋದು ಅಥವಾ ನಾನ್ ಬ್ರೈಡಲ್ ಮೇಕಪ್ಸ್ ಆಗಿರ್ಬೋದು, ಇದೆಲ್ಲ ನಿಮಗೆ ಬೇಸಿಕ್ ಕೋರ್ಸಲ್ಲಿ ನಾನು ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಸೊ ದಿನ ಒಂದೊಂದು ವಿಷಯದ ಬಗ್ಗೆ ನಾನು ವಿಡಿಯೋಸ್ನ ಮಾಡಿ ಹಾಕ್ತೀನಿ. ಸೊ ಈ ವಿಡಿಯೋಸ್ನ ನೀವು ವಾಚ್ ಮಾಡೋದ್ರಿಂದ ನೀವು ಬ್ಯೂಟಿಷಿಯನ್ ಕ್ಲಾಸ್ನ ಅಟೆಂಡ್ ಮಾಡ್ಬೋದು. ಸೊ ಬ್ಯೂಟಿಷಿಯನ್ ಕ್ಲಾಸಲ್ಲಿ ಮೇಯ್ನ್ ಆಗಿ ಬರುವಂಥದ್ದು ಐಬ್ರೋಸು. ಇದು ತುಂಬಾನೇ ಕಲಿಯಲಿಕ್ಕೆ ಟಫ್ ಆಗಿರುತ್ತೆ. ನಾವು ಬಾಯಲ್ಲಿ ಏನೇ ಹೇಳಿದ್ರು ನಡಿ ನೋಡಿ ಕಲಿಯೋದ್ರಲ್ಲಿ ಇರುವಂತಹ ಇದು ನೋಡಿ ಮಾಡಿ ಕಲಿಯುವಂತಹ ಕೋರ್ಸ್ ಇದು ಬ್ಯೂಟಿಷಿಯನ್ ಕೋರ್ಸು. ನೀವು ಎಲ್ಲದನ್ನು ನೀಟಾಗಿ ಕಲ್ತ್ಕೊಂಡ್ಬಿಡ್ಬೋದು, ಬಟ್ ಐಬ್ರೋಸ್ ಮಾತ್ರ ತುಂಬ ಅಂದರೆ ತುಂಬಾನೇ ಟಫ್ ಆಗಿರುತ್ತೆ. ಇದಕ್ಕೆ ನೀವು ನೀಟಾಗಿ ಟ್ರೈನ್ ಅಪ್ ಆಗಬೇಕು. ಫಸ್ಟು ನೀವು ಥ್ರೆಡ್ನ ಯಾವ ರೀತಿ ಹಿಡ್ಕೊಬೇಕು, ಥ್ರೆಡ್ನ ಯಾವ ರೀತಿ ಸುತ್ಕೊಬೇಕು, ಅದನ್ನು ಯಾವ ರೀತಿ ಲಾಕ್ ಮಾಡ್ಕೊಬೇಕು ಅನ್ನೋ ಟ್ರಿಕ್ಸ್ ನಿಮಗೆ ಗೊತ್ತಾಗ್ಬಿಟ್ರೆ ನೀವು ಈಸಿಯಾಗಿ ಐಬ್ರೋಸ್ನ ಮಾಡ್ತೀರಾ. ದಿನದಲ್ಲಿ ಏನಿಲ್ಲ ಅಂದ್ರೂ ಐಬ್ರೋಸಿಂದಲೇ ನೀವು ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಅರ್ನ ಮಾಡ್ಬೋದು. ಸೊ ಈ ಕ್ಲಾಸ್ನ ಕಲಿತು ಅಟೆಂಡ್ ಮಾಡಿ ನೀಟಾಗಿ ಕ್ಲಾಸ್ನ ಕಲಿತು ಒಂದು ಪಾರ್ಲರ್ನ ಓಪನ್ ಮಾಡ್ಬೋದು. ಇಲ್ಲ ನನಗೆ ಪಾರ್ಲರ್ ಓಪನ್ ಮಾಡ್ಲಿಕ್ಕೆ ಆಗಲ್ಲ ಅಂದರೆ ಮನೆಯಲ್ಲೇನೇ ಕೆಲವೊಂದು ಐಟಮ್ಸ್ನ ಇಟ್ಕೊಂಡು ನೀವು ಬ್ಯೂಟಿ ಪಾರ್ಲರ್ನ ಓಪನ್ ಮಾಡ್ಬೋದು. ಸೊ ಇದೆಲ್ಲ ನನ್ನ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಬರ್ತೀನಿ. ಇದು ಮತ್ತು ಹೋಮ್ ರೆಮಿಡೀಸ್ ಏನಿದೆ ನಿಮಗೆ ಮನೆಯಲ್ಲೇ ಪಾರ್ಲರ್ಗೆ ಹೋಗ್ದೇ ಹೋಮ್ ರೆಮಿಡೀಸ್ನ ಮಾಡಿಕೊಂಡು ಸ್ಕಿನ್ ಕೇರ್ನ ಹೇಗೆ ಮಾಡ್ಕೊಬೇಕು ಮತ್ತು ಹೇರ್ನ ಹೇಗೆ ಇದು ಮಾಡ್ಕೊಬೇಕು ಅನ್ನೋದು ಪ್ರತಿಯೊಂದೂ ನಿಮಗೆ ನಾನು ನನ್ನ ಈ ಚಾನಲ್ನಲ್ಲಿ ನೀಟಾಗಿ ತಿಳಿಸ್ಕೊಡ್ತಾ ಬರ್ತೀನಿ. ಸೊ ಯಾರಿಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಕ್ಲಾಸಸ್ ಅರ್ಥ ಆಗಿಲ್ಲ, ನಮ್ ನೀವು ಹೇಳ್ಕೊಡೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅನ್ನೋರಿಗೆ ನನ್ನ ವಾಟ್ಸಪ್ ನಂಬರ್ನು ಸಹ ನಾನು ಮೆನ್ಷನ್ ಮಾಡ್ತೀನಿ. ಏನೇ ಡೌಟ್ ಇದ್ರೂ ಡೈರೆಕ್ಟಾಗಿ ನನಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ ನಿಮ್ಮ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಬೋದು. ಸೊ ನನ್ನ ಈ ತರಗತಿಯಲ್ಲಿ ನೀಟಾಗಿ ನಿಮ್ಮನ್ನು ಒಂದು ಪರ್ಫೆಕ್ಟ್ ಬ್ಯೂಟಿಷಿಯನ್ ಆಗಲಿಕ್ಕೆ ಏನೆಲ್ಲ ಬೇಕೋ ಅದನ್ನು ನಾನು ನಿಮಗೆ ಮಾಡ್ತೀನಿ. ಸೊ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀವು ಅದೇ ಥರ ನನಗೆ ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಒಂದು ಬ್ಯೂಟಿಷಿಯನ್ ಕ್ಲಾಸ್ನ ಅಟೆಂಡ್ ಮಾಡಿ ಒಂದು ಪರ್ಫೆಕ್ಟ್ ಬ್ಯೂಟಿಷಿಯನ್ ಆಗಲಿಕ್ಕೆ ಪ್ರಯತ್ನ ಪಡಿ. ಸೊ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ಈಗ ಮಾಡೋದ್ರಿಂದ ನಾನು ಯಾವುದೇ ಕ್ಲಾಸ್ ಮಾಡೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲೇಬೇಕು ಅಂತ ಕೇಳ್ಕೊತಾ ಇಲ್ಲ, ಕಲಿಯೋ ಇಂಟ್ರೆಸ್ಟ್ ಇರೋರು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಕ್ಲಾಸಸ್ನ ಅಟೆಂಡ್ ಮಾಡಿ, ಒಂದು ಬ್ಯೂಟಿಷಿಯನ್ ಕ್ಲಾಸ್ನ ಅಟೆಂಡ್ ಮಾಡಿ, ಒಂದು ಪರ್ಫೆಕ್ಟ್ ಬ್ಯೂಟಿಷಿಯನ್ ಆಗಿ ನೀವು ಅರ್ನ ಮಾಡಬೇಕು. ಸೊ ನೋಡಿ, ಒಂದು ವಿಚಾರ ಹೇಳ್ತೀನಿ, ಬ್ಯೂಟಿಷಿಯನ್ ಕ್ಲಾಸ್ನ ಕಲೀಲಿಕ್ಕೆ ಮೇಯ್ನ್ ಆಗಿ ಬೇಕಾಗಿರೋದು ತಾಳ್ಮೆ. ಆ ತಾಳ್ಮೆ ನಿಮ್ಮಲ್ಲಿದ್ದು ಮಾಡೋ ಪ್ರಾಕ್ಟೀಸ್ ನಿಮಗೆ ನೀಟಾಗಿ ಪ್ರಾಕ್ಟೀಸ್ನ ನೀಟಾಗಿ ಮಾಡಿದ್ರೆ ಒಂದು ಬ್ಯೂಟಿಷಿಯನ್ ಆಗಿ ನೀವು ಇರ್ಬೋದು. ಅದೇ ರೀತಿ ಒಂದು ಬ್ಯೂಟಿಷಿಯನ್ಗೆ ಮೇಯ್ನ್ ಬೇಕಾಗಿರೋದು ಮಾತು. ಕಸ್ಟಮರ್ ಕಸ್ಟಮರ್ನ ನಮ್ಮ ನಮ್ಮ ಕಡೆ ಸೆಳ್ಕೊಳೋದಕ್ಕೆ ಬೇಕಾಗಿರೋದು ಮಾತು. ಈ ಮಾತಿನ ವೈಖರ್ಯ ಹೇಗಿರಬೇಕು, ಒಂದು ಪಾರ್ಲರ್ನ ಹೇಗೆ ಮೇಂಟೈನ್ ಮಾಡಬೇಕು, ಒಂದು ಪಾರ್ಲರ್ನ ಹೇಗೆ ಮಾಡಬೇಕು ಅನ್ನೋದನ್ನು ಸಹ ನನ್ನ ಈ ಚಾನಲ್ನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನೇ ಪಾರ್ಲರ್ ಒಂದು ಸೆಲೂನ್ಗೆ ಬೇಕಾದಂತಹ ಸಜೆಷನ್ ಆಗಿರ್ಬೋದು, ವಿಷಯ ಆಗಿರ್ಬೋದು, ಏನೇ ಇದ್ರೂ ನನ್ನ ಈ ಚಾನಲ್ನಲ್ಲಿ ನಾನು ನೀಟಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಸೊ ನಾಳೆಯಿಂದ ನಿಮಗೆ ಐಬ್ರೋಸ್ ಇಂದ ಸ್ಟಾರ್ಟ್ ಆಗುತ್ತೆ ಕ್ಲಾಸಸ್ಸು. ಐಬ್ರೋಸ್ ಅಂದ್ರೆ ಏನು, ಥ್ರೆಡ್ಡಿಂಗ್ ಅಂದ್ರೆ ಏನು ಅನ್ನೋದನ್ನ ನಾನು ಮುಂದಿನ ತರಗತಿಗಳಲ್ಲಿ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ನನ್ನ ಹೆಸರು ಬಂದ್ಬಿಟ್ಟು ನಾಗವೇಣಿ ಅಂತ. ನಾನು ಹದಿನೈದು ವರ್ಷದಿಂದ ಇದೇ ಬ್ಯೂಟಿ ಬ್ಯೂಟಿಷಿಯನ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಬಂದ್ಬಿಟ್ಟು ನಾಗವೇಣಿ ಅಂತ. ಸೊ ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾಳೆಯಿಂದ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೀವು ಕಲಿಯೋದು ಅಲ್ಲದೆ ನನ್ನ ವಿಡಿಯೋಸ್ನ ಬೇರೆಯವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ಫುಲ್ ಆಗೋ ಹಾಗೆ ಮಾಡಿ. ನೋಡಿ ಫ್ರೆಂಡ್ಸ್, ನಮ್ಮ ಈ ಚಾನಲ್ನಿಂದ ವಾಚ್ ಮಾಡೋದ್ರಿಂದ ನೀವು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬ್ಯೂಟಿಷಿಯನ್ ಕೋರ್ಸ್ನ ಕಲಿತೀರಾ. ನೀವು ಇಂಡಿಪೆಂಡೆಂಟ್ ಆಗಿ ಸೆಲ್ಫ್ ಕೆಲಸ ಅಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿ ಕೆಲಸ ಮಾಡೋದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಕ್ಕಾಗಿಲ್ಲ ಅಂತ ಅಂದರೆ ನನ್ನ ವಾಟ್ಸಪ್ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಡೈರೆಕ್ಟಾಗಿ ನನ್ನ ವಾಟ್ಸಪ್ಪಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು. Thank you.